ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಓತಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಆವರಣದಲ್ಲಿ ಪ್ರಗತಿ ಸಂಘ ಹಳೆಯ ವಿದ್ಯಾರ್ಥಿಗಳ ಒಕ್ಕೂಟದ ವತಿಯಿಂದ ನೀಡಲಾದ ಸಿಸಿ ಕ್ಯಾಮೆರಾಗಳ ಉದ್ಘಾಟನಾ ಮತ್ತು ಕಾನೂನು ಅರಿವು ಕಾರ್ಯಕ್ರಮವು ಆಹ್ವಾನಿತರ ಅನುಪಸ್ಥಿತಿಯಲ್ಲಿ ಶಾಲೆಯ ಮುದ್ದು ಮಕ್ಕಳ ವತಿಯಿಂದ ಅನಾವರಣಗೊಳಿಸಲಾಯಿತು.
ಅಹಂಕಾರ ಮಂಗಲಂ, ಅಹಂಕಾರ ಮಂಗಲಂ, ನಾದ ಬಿಂದು ಕರಾತೀತ ಗುರುವೇ ಮಂಗಲಂ, ಸದ್ಗುರುವೇ ಮಂಗಲಂ. ಓಂ ಮಂಗಲಂ. ಮಂಗಲಂ ಮಹಂಕಾರ ಮಂಗಲಂ. ಮಹಾದೇವ ತಾನೆಯಾದ ಗುರುವೇ ಮಂಗಲಂ, ಸದ್ಗುರುವೇ ಮಂಗಲಂ. ಶ್ರೀಮಂಗಲಂ ಶ್ರೀಕರ ಮಂಗಲಂ. ಸಿದ್ಧ ಶುದ್ಧ ತಾನೇ ಇರುವೆ ಗುರುವೇ ಮಂಗಲಂ, ಸದ್ಗುರುವೇ ಮಂಗಲಂ. ಅಂದ್ರೆ ಮಂಗಲಂ ಅಹಂಕಾರ ಮಂಗಲಂ ಸದ್ಗುರುವೇ ಮಂಗಲಂ.
ಈ ಸುಂದರ ಕಾರ್ಯಕ್ರಮದಲ್ಲಿ ಪ್ರಗತಿ ಸಂಘದ ಕ್ರಿಯಾಶೀಲ ಸಲಹಾ ಕಾರ್ಯದರ್ಶಿಗಳಾದ ಕಿರಣ್ ಕುಮಾರ್ ನಾಟಿಕಾರ ಮಾತನಾಡಿ, ನಮ್ಮೂರಿನ ಶಾಲೆಗಳ ಶಿಕ್ಷಣದ ಸುಧಾರಣೆ ಮಾಡುವುದು ಶಾಲೆಗಳ ಶಿಕ್ಷಕರ ಜವಾಬ್ದಾರಿ. ಶಾಲೆಗಳ ಶಿಕ್ಷಣಕ್ಕೆ ಬೇಕಾಗುವ ಮೂಲಭೂತ ಸೌಕರ್ಯ ಒದಗಿಸಲು ಪ್ರಗತಿ ಸಂಘವು ಸದಾ ಸಿದ್ಧ ಹಾಗೂ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಿಕ್ಷಣ ಸುಧಾರಣೆಯ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು ಎಂದು ತಿಳಿಸಿದರು.
ಯಾಕಂದ್ರೆ ಅಧಿಕಾರಿಗಳು, ನೋಡಲ್ ಅಧಿಕಾರಿಗಳು ನೀವು. ಶಿಕ್ಷಕರ ಒಂದು ಗುಣಮಟ್ಟ, ಶಿಕ್ಷಕರ ಒಂದು ಈ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳ ಒಂದು ವೀಕ್ಷಣೆ ಮಾಡಿದ್ರಿ ಅಂತಂದ್ರ ನಾವು ನೋಡ್ಲಿಕ್ಕಾಗಲ್ಲ. ದಯವಿಟ್ಟು ದಿನಾಲೂ ನಾವು ರೈತರು ಏನೋ ಒಂದು ಕೆಲಸದಲ್ಲಿರ್ತೀವಿ, ಮಾಡ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ಗಮನ ಅದು ನಮಗೆ ಇಲ್ಲತ್ತಲ್ಲ. ಆದ್ರೆ ದಯವಿಟ್ಟು ಶಿಕ್ಷಣದ ಬಗ್ಗೆ ಪರಿಜ್ಞಾನ ಹರಿಸಲಿಕ್ಕಾಗಲ್ಲ. ಪ್ರತಿಯೊಂದು ಸಬ್ಜೆಕ್ಟ್ದಲ್ಲಿ ಪ್ರತಿಯೊಂದು ಮಗುವಿನ ಬಗ್ಗೆ ಆ ಶಾಲೆಯ ಒಂದು ಶಿಕ್ಷಣದ ಕೊರತೆ ಏನದ ಅಂತಕ್ಕಂಥದ್ದು ನೀಗಿಸ್ಲಿಕ್ಕಾಗಲ್ಲ. ಆದ್ರೆ ಬೇಕು ಬೇಡಿಕೆಗಳು, ಹೊರಗಿಂದ ಬಾಹ್ಯ ಬೇಕು ಬೇಡಿಕೆಗಳು, ಮೂಲಭೂತ ಸೌಕರ್ಯಗಳು ನಾವು ಒದಗಿಸ್ತೀವಿ. ಊರಿನ ಎಲ್ಲ ಏನು ಸಮಸ್ತ ನಮ್ಮ ಊರಿನ ಜನರು ಸ್ಪಂದನೆ ನೀಡ್ತೀವಿ. ದಯವಿಟ್ಟು ಶಿಕ್ಷಣದ ಬಗ್ಗೆ ನೀವು ಕೂಡ ತಪ್ಪು ತಿಳ್ಕೊಬೇಡ್ರಿ. ಅಧಿಕಾರಿಗಳು ಯಾವತ್ತೂ ನಮ್ಮ ಶಾಲೆಗೆ ಬನ್ರಿ.
ನೀವು ಆಹ್ವಾನ ನೀಡಿದ್ರಿ ಅಂತಂದ್ರೆ ನಿಮ್ಗೆ ಯಾವತ್ತೂ ಆಹ್ವಾನ ಅದ ನಮ್ಮದು. 24x7 ಅಂತ ಹೇಳಿದ್ದೀನಿ ನಾನು. ನಾವು ಸ್ಪಂದನೆ ನೀಡ್ತೀವಿ. ನಿಮಗೆ ಏನು ಏನು ಸಹಾಯ ಬೇಕು, ಸಹಕಾರ ಬೇಕು, ನಾವು ಕೂಡ ಸಲ್ಲಿಸ್ತೀವಿ ನಿಮಗೆ ಕೂಡ. ನೀವು ಕೂಡ ನಮ್ಮ ಜೊತೆ ಜೊತೆಗೇನೆ ಕೆಲಸ ಮಾಡ್ರಿ. ನಮ್ಮ ಪ್ರಗತಿ ಸಂಸ್ಥೆ ಇದೇ ರೀತಿ ನಾವು ಇವತ್ತು ಇರ್ಬೋದು, ಮುಂದೆ ಬರ್ತಕ್ಕಂಥದ್ದು ನೀವು ಕೂಡ ಪ್ರಗತಿ ಸಂಘದ ಸದಸ್ಯರಾಗವರು, ಅಧ್ಯಕ್ಷರಾಗವರು, ಸಲಹೆ ನೀಡೋರು. ಇನ್ನೂ ಮುಂಬರುವ ದಿನಗಳಲ್ಲಿ ಅಭಿವೃದ್ಧಿದತ್ತ ದಾಪುಗಾಲು ಇಡ್ತಕ್ಕಂಥ ಪ್ರಗತಿ ಸಂಘ. ಈ ಅಂತ ಕಲಿಕೆಯನ್ನು ಹಿಂದುಳಿದಂಥ ಮಗುವಿಗೂ ಕೂಡ ಒಂದು ಪ್ರೇರಣೆ ನೀಡಿ, ಆ ಮಗುವಿಗೆ ಶಿಕ್ಷಣ ನೀಡಿ ಮುಂದೆ ತರುವಂಥ ವ್ಯವಸ್ಥೆ ನೀವು ಮಾಡಬೇಕು. ನೀವು ಮಾಡ್ರಿ ಅಂತಕ್ಕಂಥದ್ದು ಪ್ರಗತಿ ಸಂಸ್ಥೆಯ ಒಂದು ಒಂದು ಗುರಿ ಉದ್ದೇಶ ಆಗ್ಯದ. ಅತಿ ಹಿಂದುಳಿದ ಮಗು ಕೂಡ ಒಂದು ಉನ್ನತವಾದ ಶಿಕ್ಷಣ ಪಡಿಲಿಕ್ಕೆ ಅರ್ಹತೆ ಅದಾನ ಅಂತಕ್ಕಂಥದ್ದು ಶಿಕ್ಷಣ ನೀವು ನೀಡಬೇಕು. ಅದೇ ರೀತಿ ನಮ್ಮ ಸಂಸ್ಥೆಯಿಂದ ನಿಮ್ಗೆ ಏನು ಬೇಕು, ಬೇಡಿಕೆಗಳದಾವ, ಅವರು ಕೂಡ ಹೇಳ್ರಿ, ನಾವು ಸ್ಪಂದನೆ ಮಾಡ್ತೀವಿ. ನಿಮ್ಮಿಂದ ನಾವು ಏನು ಬಯಸ್ತೀವಿ ಅಂತಂದ್ರೆ ಗುಣಮಟ್ಟದ ಶಿಕ್ಷಣ, ಶಿಕ್ಷಣದಲ್ಲಿ ಒಂದು ಕ್ರಾಂತಿ ಆಗಲಿ. ಇದೇ ರೀತಿ ಸರ್ಕಾರಿ ಶಾಲೆನೂ ಕೂಡ ಖಾಸಗಿ ಶಾಲೆಗೆ ಯಾವುದೇ ರೀತಿ ಕಡಿಮೆ ಇಲ್ಲ ಅಂತಕ್ಕಂಥದ್ದು ನೀವು ತೋರಿಸ್ಕೊಡ್ಬೇಕಾಗ್ಯದ. ಅದೇ ರೀತಿ ಯಾಕೋ ಅಧಿಕಾರಿಗಳು ನಮ್ಮ ಶಾಲೆಗಳಿಗೆ ಯಾಕೋ ಒಂದು ಗಮನ ಹರಿಸ್ತಾ ಇಲ್ಲ. BO ಸಾಹೇಬರು ಬರ್ಬೇಕಾಗಿತ್ತು ಇವತ್ತ, ಅವರ ಅನುಪಸ್ಥಿತಿಯೊಳಗೆ ನಮ್ಮ ECOಗಳಾಗಿರ್ತಕ್ಕಂಥ ಮುಲ್ಲಾ ಸಾಹೇಬರು ಹಾಗೂ ಕಪ್ನಿಂಬ್ರಿಗಿ ಸಾಹೇಬರು ಬಂದಾರ. ಅವರಿಗೂ ಕೂಡ ನಾವು ಒಂದು ಮನವಿ ನಂದು ಪ್ರಗತಿ ಒಂದು ಸಂಘದಿಂದ, ದಯವಿಟ್ಟು ನಿಮ್ಗಳಿಗೂ ಕೂಡ ಸರ್ಕಾರ ಸಂಪದ್ಭರಿತ ವೇತನವನ್ನು ಕೊಡ್ತಾ ಇದೆ. ನೀವು ಕೂಡ ದಯವಿಟ್ಟು ಸರ್, ನಮ್ಮ ಕಳಕಳಿ ವಿನಂತಿ ಅದ, ನೀವು ಕೂಡ ತಿಂಗಳಿಗೆ ಒಮ್ಮೆ ಆದರೂ ಕೂಡ ನೀವು ನಮ್ಮ ಶಾಲೆಗಳಿಗೆ ಒಂದು ಸೂಪರ್ವೈಸನ್ ಮಾಡಿದ್ರಿ ಅಂತಂದ್ರ ಅದು ಸರಿಯಾದಂಥ ಒಂದು ಪರಿವರ್ತನೆ ಆಗ್ತದ ಅಂತಕ್ಕಂಥದ್ದು. ನೀವು ಸರಿಯಾದಂಥ
ಕಲ್ಲಾಗು ಕಷ್ಟಗಳ ವಿಧಿಮಳೆ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರುಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಂಬ DVಜಿಯವರ ವಾಣಿಯನ್ನು ಸ್ಮರಿಸಿಕೊಳ್ಳುತ್ತಾ, ಕರ್ನಾಟಕ ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯತ್ ವಿಜಯಪುರ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಸಿಂದಗಿ, ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಪ್ರಾಥಮಿಕ ಶಾಲೆ ಹಾಗೂ ಸರ್ಕಾರಿ ಪ್ರೌಢಶಾಲೆ ಓತಿಹಾಳ್ ಸಿಸಿ ಕ್ಯಾಮೆರಾ ಉದ್ಘಾಟನಾ ಹಾಗೂ ಕಾನೂನು ಅರಿವು ಕಾರ್ಯಕ್ರಮದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಪ್ರೌಢಶಾಲೆಯ ಮುಖ್ಯ ಗುರುಗಳು ಆಗಿರ್ತಕ್ಕಂಥ ಶ್ರೀ DB Dodmani ಗುರುಗಳನ್ನು ಸನ್ಮಾನಿಸುವ ಸಂದರ್ಭ. ಈ ಸನ್ಮಾನಿಸುವ ಕಾರ್ಯಕ್ರಮವನ್ನು ಈ ಊರಿನ ಪ್ರಗತಿ ಸಂಘದ ಸದಸ್ಯರು ಆಗಿರ್ತಕ್ಕಂಥ ಶಿವಾನಂದ ಸಾಲಿಮಠ ಗುರುಗಳು ಅವರನ್ನು ಸನ್ಮಾನಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಕಾರ್ಯಕ್ರಮಕ್ಕೆ ಮೆರಗು ನೀಡ್ತಕ್ಕಂಥ ಮುದ್ದು ಮಕ್ಕಳು, ಮುದ್ದು ಮಕ್ಕಳೆಂದರೆ ಕೂಡ ಈ ಒಂದು ಸಿಸಿ ಕ್ಯಾಮ್ರಾ ಉದ್ಘಾಟನಾ ಕಾರ್ಯಕ್ರಮ, ಅವರಿಗೆ ರಕ್ಷಣೆ ಮಾಡ್ಬೇಕಂತ ಹೇಳಿ ನಮ್ಮ ಸಂಸ್ಥೆಯಿಂದ ಭಾಳ ಮಹತ್ತರವಾಗಿರ್ತಕ್ಕಂಥ ಒಂದು ವಿನೂತನ ಕಾರ್ಯಕ್ರಮ ಇದು. ಸಣ್ಣ ಕಾರ್ಯಕ್ರಮ ಅನಿಸ್ಬೋದು, ಭಾಳ ಇವತ್ತಿನ ದಿನ ಶಾಲೆಗಳಲ್ಲಿ ಭಾಳಷ್ಟು ತೊಂದರೆಗಳು ಆಗ್ತಾ ಇದ್ದಾವ. ಆ ತೊಂದರೆಗಳ ನಿವಾರಣೆ ಮಾಡ್ಬೇಕಂತಂದ್ರೆ ನಾವು ಯಾವತ್ತೂ ಕಾವಲು ಕಾಯ್ಬೇಕಾಗ್ಯದ. ಆ ಕಾವಲಿನ ರಕ್ಷಣೆ ಏನು ಮಾಡ್ಬೇಕಾಗ್ಯದ ಅಂತಂದ್ರೆ ಸಿಸಿ ಕ್ಯಾಮ್ರಾ ಹಾಕ್ಬೇಕಾಗ್ಯದ ಅಂತಕ್ಕಂಥದ್ದು ಮಹತ್ತರ ಉದ್ದೇಶ ನಮ್ಮ ಪ್ರಗತಿ ಸಂಸ್ಥೆಯ ವತಿಯಿಂದ. ಈ ಪ್ರಗತಿ ಅಂತಕ್ಕಂಥದ್ದು ಸಂಸ್ಥೆ ನಮ್ಮ ಎರಡೂ ಶಾಲೆಗಳಿಗೆ ಅತಿ ಅವಶ್ಯಕವಾಗಿ ಮಧ್ಯಸ್ಥಿಕೆ ವಹಿಸಿ ಶಿಕ್ಷಣದಲ್ಲಿ ಒಂದು ಕ್ರಾಂತಿ ಮಾಡ್ಬೇಕಂತ ಹೇಳಿ ಅಂತಕ್ಕಂಥದ್ದು ಒಂದು ಗುರಿ ಉದ್ದೇಶವನ್ನು ಇಟ್ಕೊಂಡು ಶಿಕ್ಷಣದ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದು. ಅದೇ ರೀತಿ ನಿಮಗೆ ಶಿಕ್ಷಣದಲ್ಲಿ ಏನಾದರೂ ಮೂಲಭೂತ ಸೌಕರ್ಯಗಳು ಬೇಕಾಗಿದ್ರೆ ಅದು ಒದಗಿಸಿಕೊಡುವಂಥ ಒಂದು ಪ್ರಗತಿ ಅಂತಕ್ಕಂಥ ಸಂಸ್ಥೆ ಹುಟ್ಟಾಕಿ ಹಳೆಯ ವಿದ್ಯಾರ್ಥಿಗಳು ಇಲ್ಲೇ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳ ಒಂದು ಸಂಘ. ಈ ಸಂಘ ಇವತ್ತಿನ ದಿನ ಎರಡೂ ಶಾಲೆಗಳಿಗೆ ಏನು ಬೇಕು ಬೇಡಿಕೆಗಳದಾವ ಅವೆಲ್ಲ ಈಡೇರಿಸ್ತಕ್ಕಂಥದ್ದು. ಅದೇ ರೀತಿ ಮುಖ್ಯ ಗುರುಗಳಲ್ಲಿ ಒಂದು ನನ್ನ ಮನವಿ, ನೀವು ಕೂಡ ಜಾಗೃತೆಯಿಂದ ಕಾರ್ಯ ನಿರ್ವಹಿಸ್ತಾ ಇದ್ದೀರಿ, ಇನ್ನೂ ಕೂಡ ಜಾಗೃತಿ ಆಗ್ಬೇಕಾಗ್ಯದ. ಯಾಕಂದ್ರೆ ನಿಮ್ಮ ಜೊತೆಗೆ ನಾವು ಯಾವತ್ತೂ 24x7 ಇರ್ತೀವಿ ಅಂತೇಳಿ ನಿಮ್ಮಲ್ಲಿ ನನ್ನ ಅತಿ ಕಳಕಳಿಯ ವಿನಂತಿ. ಅದೇ ರೀತಿ ಪ್ರಾಥಮಿಕ ಶಾಲೆಯ ಶಿಕ್ಷಣದ ಮಟ್ಟ ಭಾಳಷ್ಟು ಮಧ್ಯದಲ್ಲಿ ಕುಂಠಿತ ಆಗಿತ್ತು. ನನಗೆ ಭಾಳ ಖುಷಿ ಆಗ್ಬಿಟ್ಟದ ಈ ಪ್ರಗತಿ ಸಂಸ್ಥೆಯ ವತಿಯಿಂದ. ಈ ಪ್ರಗತಿ ಸಂಸ್ಥೆ ಯಾವಾಗ ನಾವು ಹುಟ್ಟು ಹಾಕದೆ.
ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿ ಕಾರ್ಯಾಲಯ, ಸರ್ಕಾರಿ ಪ್ರೌಢಶಾಲೆ ಸಿಂದಗಿ ಹಾಗೂ ಓತಿಹಾಳ್, ಸರ್ಕಾರಿ ಪ್ರಾಥಮಿಕ ಶಾಲೆ ಓತಿಹಾಳ್ ಇವರ ಒಂದು ಸಹಯೋಗದಲ್ಲಿ ನಡೀತಕ್ಕಂಥ ಕಾನೂನು ಅರಿವು ಕಾರ್ಯಕ್ರಮ. ಮುಖ್ಯವಾಗಿ ಕಾನೂನು ಅರಿವು ಕಾರ್ಯಕ್ರಮ ಒಂದು ಗಣ ಉದ್ದೇಶವನ್ನು ಇಟ್ಟುಕೊಂಡು ಹಾಗೂ ಸಿಸಿ ಕ್ಯಾಮ್ರಾವನ್ನು ಉದ್ಘಾಟನೆ ಕಾರ್ಯಕ್ರಮವನ್ನು ಎರಡೂ ಜೊತೆಯಾಗಿ ಇಟ್ಕೊಂಡಾಗಿತ್ತು. ಕಾರಣಾಂತರಗಳಿಂದ ಉದ್ಘಾಟಕರು ಹಾಗೂ ಮುಖ್ಯ ಅತಿಥಿಗಳು ಬರಲಿಲ್ಲ. ಅವರ ಒಂದು ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತವನ್ನು ಕೋರುತ್ತಾ, ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಪ್ರಾಥಮಿಕ ಶಾಲೆಯ ಮುಖ್ಯಾಧ್ಯಾಪಕರಾದ ಶ್ರೀ ಜಿ.ಎನ್. ನಡ್ಕೂರ್ ಅವರೇ, ಪ್ರಗತಿ ಸಂಘದ ಕಾರ್ಯದರ್ಶಿಗಳಾದ ಶ್ರೀ ಕಿರಣ್ ಕುಮಾರ್ ಅವರೇ ಹಾಗೂ ದುಂಡಯ್ಯ ಹಿರೇಮಠರವರೇ, ಅದರಿಂದ ಎರಡೂ ಕಡೆಯಿಂದ ಆಗಬೇಕು, ಪಾಲಕರಿಂದ ಆಗಬೇಕು ಮತ್ತು ಶಿಕ್ಷಕರಿಂದ ಆಗಬೇಕು. ನಾವು ಕಳೆದ ಬಾರಿ SLC ಪರೀಕ್ಷೆಯಲ್ಲಿ ಭಾಳಷ್ಟು ಕಟ್ಟುನಿಟ್ಟಾದಂಥ ಪರೀಕ್ಷೆಗಳಿದ್ದು ತಮಗೆಲ್ಲ ಗೊತ್ತಿದೆ. ಇಡೀ ರಾಜ್ಯದಲ್ಲಿ ನಮ್ಮ ತಾಲೂಕು ಭಾಳಷ್ಟು, ಜಿಲ್ಲೆನೂ ಕೂಡ ಹೌದು, ಕಡಿಮೆ ಫಲಿತಾಂಶವನ್ನು ಪಡೆದಿದೆ ಅಂತಕ್ಕಂಥದ್ದು. ಆದರೆ ನಮ್ಮ ಶಾಲೆ ಉತ್ತಮ ಫಲಿತಾಂಶವನ್ನು ಪಡೆದಿದೆ. ಆದ್ದರಿಂದ ಅದು ನಮಗೆ ಹೆಮ್ಮೆ ಇದೆ, ಊರವರಿಗೆ ಹೆಮ್ಮೆ ಇದೆ. ಆದರೆ ನಮ್ಮ ಶಾಲೆಗೆ ಬರ್ತಕ್ಕಂಥ ಮಕ್ಕಳು ಬಹುಶಃ ಅಧಿಕಾರಿಗಳಿಗೆ ಗೊತ್ತಿದೆ, ಎಲ್ಲೂ ಹೋಗದೆ ಇರ್ತಕ್ಕಂಥ ಮಕ್ಕಳು ನಮ್ಮ ಶಾಲೆಗೆ ಬರ್ತಾರೆ. ಅನುದಾನಿತ ಅನುದಾನ ರಹಿತ ಶಾಲೆಯಲ್ಲಿ 8-9ಕ್ಕೆ ಅಡ್ಮಿಷನ್ ಮಾಡಿದಂಥ ಮಕ್ಕಳನ್ನು ನಾವು ತೆಗೆದುಕೊಳ್ಳಬೇಕನ್ನೋ ಸಂದರ್ಭ ಬರ್ತೈತೆ. ಈ ರೀತಿಯಾಗಿ ನಾವು ಬಂದಂಥ ಮಕ್ಕಳನ್ನು ಇಲ್ಲ ಅಲ್ಲಿಕ್ಕೆ ಆಗೋದಿಲ್ಲ. ನಮ್ಮ 8ನೇ ತರಗತಿಗೆ ಬಂದಂಥ ಮಕ್ಕಳನ್ನು ನಾವು ಅವ್ರು ಇವ್ರ ಅಂತ ಹೇಳೋದಿಲ್ಲ. ಕೆಲವಷ್ಟು ಮಕ್ಕಳಿಗೆ ಓದಲಿಕ್ಕೆ ಬರೋದಿಲ್ಲ, ಬರೀಲಿಕ್ಕೆ ಬರೋದಿಲ್ಲ. ಅಂಥ ಮಕ್ಕಳನ್ನ ನಾವು FLNದಲ್ಲಿ ಸೇರಿಸಿದ್ದೇವೆ. ಅಂಥ ಮಕ್ಕಳು ಕನಿಷ್ಠ 49, 39 ಮಕ್ಕಳಿದ್ದಾರೆ. ಅಂಥ ಮಕ್ಕಳನ್ನ ತೆಗೆದುಕೊಂಡು ನಾವೆಲ್ಲ ಶಾಲೆ ಮಾಡ್ತೇವೆ. ಯಾಕಂದ್ರೆ ಆ ಮಗುವಿನ ಹಂತದಲ್ಲೇ ಹೋಗ್ಬೇಕಾಗ್ತೈತಿ. ಅದನ್ನ ಬಿಟ್ಟು ನಾವು ಬೇರೆ ಮಕ್ಕಳಿಗೆ ಹೋದರೆ ಬೇರೆದವ ಏನಾಗ್ತೈತೆ ಅಂದ್ರೆ ಆ ಮಕ್ಕಳನ್ನ ಬಿಟ್ಟರೆ ಅವ್ರಿಗೆ ಕಲಿಕೆ ಆಗೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವು ಭಾಳಷ್ಟು ಪ್ರಯತ್ನ ಮಾಡ್ತಾ ಇದ್ದೇವೆ. ವಿಶೇಷ ತರಗತಿಗಳು ಮಾಡ್ತೇವೆ, ಆ ಮಕ್ಕಳಿಗೆ ರಸಪ್ರಶ್ನೆ ಮಾಡ್ತೇವೆ, ಅವರಿಗೆ ಸಪ್ರೇಟ್ ಗುಂಪು ಮಾಡಿದ್ದೇವೆ. ಈ ಎಲ್ಲ ಒಂದು ಶಿಕ್ಷಣವನ್ನು
ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಾದ ಸತ್ಯಪ್ಪ ಕಪನಿಂಬರಗಿ ಮತ್ತು ಡಿಡಿ ಮುಲ್ಲಾ ಹಾಗೂ ಗ್ರಾಮದ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಡಿಬಿ ದೊಡ್ಡಮನಿ, ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಜಿಎನ್ ನಡುಕೂರ, ಗ್ರಾಮದ ಹಿರಿಯರಾದ ದುಂಡಯ್ಯ ಹಿರೇಮಠ್, ಶಿವಾನಂದ ಸಾಲಿಮಠ, ಬಂದಾಳ ಗ್ರಾಮದ ಲಕ್ಷ್ಮಣ ಎಳಮೇಳಿ, ಬಸಯ್ಯ ಹಿರೇಮಠ್ ಮತ್ತು ಓತಿಹಾಳ ಗ್ರಾಮದ ಇನ್ನು ಅನೇಕ ಶಿಕ್ಷಣ ಪ್ರೇಮಿಗಳು ಹಾಗೂ ಎರಡು ಶಾಲೆಗಳ ಶಿಕ್ಷಕರು ಹಾಗೂ ಮುದ್ದು ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.